ನನ್ನ ಪಕ್ಕದಲ್ಲಿ ಮಲಗ್ತೀಯಾ ಅಂತ ಬಾಯಿ ಬಿಟ್ಟು ಕೇಳೋಕೆ ಆಗದ ಈಗಿನ ಜನರೇಷನ್ ಪ್ರೇಮಿಗಳು ಅದಕ್ಕೆ ಲವ್ ಅಂತ ಹೆಸರಿಟ್ಕೊಂಡು ಓಡಾಡ್ತಾ ಇದ್ದಾರೆ. ಹೀಗೆ ಐದು ವರ್ಷ ಲವ್ ಮಾಡಿದ್ದ ಹುಡುಗಿಗೆ ಲವರ್ ಕೈ ಕೊಟ್ಟಿದ್ದಕ್ಕೆ ಅವನ ಮರ್ಮಾಂಗವನ್ನೇ ಕೊಯ್ದು ಅವನ ಕೈಗೆ ಇಟ್ಟಿದ್ಲು ಇಲ್ಲೊಬ್ಬಳು ಭಗ್ನ ಪ್ರೇಮಿ. ಉತ್ತರ ಪ್ರದೇಶದಲ್ಲಿ ನಡೆದ ಇದೊಂದು ಘಟನೆ ಎಲ್ಲರನ್ನು ಬೆಚ್ಚಿ ಬೀಳಿಸಿತ್ತು. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವು ಕೂಡ ನೋಡ್ಬಿಡಿ. ಉತ್ತರ ಪ್ರದೇಶದ ಮುಜಾಫರ್ಪುರ್ನ ಕೊಲ್ಲೂರಿ ಗ್ರಾಮದ ಮಾಧವಿ ಹಾಗೂ ಯೋಗೇಂದ್ರ ಅನ್ನೋ ದಂಪತಿ ಕೋಳಿ ಫಾರಂ ಇಟ್ಕೊಂಡು ಜೀವನ ನಡೆಸ್ತಿದ್ರು. ಈ ದಂಪತಿಗೆ ಇಬ್ರು ಮಕ್ಕಳು. ಅದರಲ್ಲಿ ಶ್ಯಾಮ್ ಅನ್ನೋ ಹುಡುಗ ಓದಲ್ಲಿ ಚುರುಕಾಗಿದ್ದಾನೆ ಅಂತ ಮುಜಾಫರ್ಪುರ್ನ ಪ್ರೈವೇಟ್ ಸ್ಕೂಲಲ್ಲಿ ಜಾಯಿನ್ ಮಾಡಿಸಿ ಅಲ್ಲೇ ಹಾಸ್ಟೆಲ್ಗೆ ಸೇರಿಸಿದ್ರು. ಇವನು ಓದ್ತಿದ್ದ ಸ್ಕೂಲಲ್ಲೇ ವೈಭವಿ ಅನ್ನೋ ಹುಡುಗಿ ಕೂಡ ಜಾಯಿನ್ ಆಗಿದ್ಲು. ವೈಭವಿ ಮುಜಾಫರ್ಪುರ್ನಲ್ಲೇ ವಾಸ ಮಾಡ್ತಿದ್ಲು. ಈಕೆಯ ತಂದೆ ತಾಯಿ ಗವರ್ನಮೆಂಟ್ ಸ್ಕೂಲ್ ಟೀಚರ್ಸ್ ಆಗಿದ್ರು. ಇವರಿಗೆ ವೈಭವಿ ಒಬ್ಬಳೆ ಮಗಳಾಗಿದ್ರಿಂದ ಚಿಕ್ಕ ವಯಸ್ಸಿನಿಂದ ತುಂಬಾ ಮುದ್ದಾಗಿ ಸಾಕಿದ್ರು. ಹೀಗೆ ಹತ್ತನೇ ಕ್ಲಾಸ್ಗೆ ಬರ್ತಿದ್ದಂತೆ ವೈಭವಿ ಶ್ಯಾಮ್ನ ಭೇಟಿಯಾಗಿದ್ಲು. ಮೊದಲೇ ಓದಿನಲ್ಲಿ ಚುರುಕಾಗಿದ್ದ ಶ್ಯಾಮ್ ವೈಭವಿಗೆ ಕ್ರಶ್ ಆಗಿದ್ದ. ಹೀಗೆ ಇವರಿಬ್ಬರ ನಡುವಿನ ಫ್ರೆಂಡ್ಶಿಪ್ ಪ್ರೀತಿಗೆ ತಿರುಗಿ ಬಳಿಕ ಇಬ್ರು ಕ್ಲೋಸ್ ಆಗಿದ್ರು. ಸ್ಕೂಲ್ ಬಿಡ್ತಿದ್ದಂತೆ ಇಬ್ರು ಸಿನಿಮಾ ಪಾರ್ಕ್ ಅಂತ ಓಡಾಡೋಕೆ ಶುರು ಮಾಡಿದ್ರು. ಹೀಗೆ ಓಡಾಡ್ಕೊಂಡಿದ್ದಾಗ್ಲೇ ಇವರಿಬ್ಬರಿಗೆ ಏಕಾಂತವಾಗಿ ಕಾಲ ಕಳಿಬೇಕು ಅಂತ ಅನಿಸಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಬೆತ್ತಲಾಗಿ ಬಿಡ್ತಿದ್ರು. ಇನ್ನೇನು ಹತ್ತನೇ ಕ್ಲಾಸ್ ಮುಗೀತಾ ಬರ್ತಿತ್ತು. ಇತ್ತ ವೈಭವಿ ತಂದೆ ತಾಯಿ ಎಕ್ಸಾಮ್ ಬ್ಯುಸಿಯಲ್ಲಿ ಓಡಾಡ್ತಿದ್ರು. ಈ ಟೈಮಲ್ಲಿ ಶ್ಯಾಮ್ನ ಮನೆಗೆ ಕರೆಸಿಕೊಳ್ತಿದ್ದ ವೈಭವಿ ಇವನ ಜೊತೆ ಮಿಲನ ಮಹೋತ್ಸವದಲ್ಲಿ ತೊಡಗಿ ಶ್ಯಾಮ್ನ ಜೊತೆ ಬೆತ್ತಲಾಗಿ ಬಿಡ್ತಿದ್ಲು. ಹೀಗೆ ಪ್ರಿಯಕರನ ಕೃಪೆಯಿಂದ ವೈಭವಿ ಹತ್ತನೇ ಕ್ಲಾಸಲ್ಲೇ ಪ್ರೆಗ್ನೆಂಟ್ ಆಗಿದ್ಲು. ಇದರಿಂದ ಈ ಯಂಗ್ ಲವರ್ಸ್ಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಆಗ ಶ್ಯಾಮ್ ಫ್ರೆಂಡ್ ಒಬ್ಬ ಡಾಕ್ಟರ್ನ ಪರಿಚಯ ಮಾಡಿಸಿದ್ದ. ಅವನಿಗೆ ಹೆಚ್ಚು ಹಣ ಕೊಟ್ರೆ ಅಬಾರ್ಷನ್ ಮಾಡಿಸೋದಾಗಿ ಆತ ಹೇಳಿದ್ದ. ಇದರಿಂದ ಶ್ಯಾಮ್ ನಾನು ಬೇರೆ ಕಡೆ ಟ್ಯೂಷನ್ಗೆ ಹೋಗ್ತಿದ್ದೀನಿ ಅಂತ ಹೇಳಿ ಮನೆಯಿಂದ ದುಡ್ಡು ತಂದಿದ್ದ. ಬಳಿಕ ವೈಭವಿಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಬಾರ್ಷನ್ ಮಾಡಿಸಿದ್ದ. ಆದ್ರೆ ಅಬಾರ್ಷನ್ಗೆ ವೈಭವಿ ವಯಸ್ಸು ಸಹಕರಿಸಿರ್ಲಿಲ್ಲ. ಹೀಗಾಗಿ ವೈಭವಿ ಮನೆಗೆ ಬರ್ತಿದ್ದಂತೆ ಅವಳ ಸ್ಥಿತಿ ಗಂಭೀರವಾಗಿತ್ತು. ಮಗಳ ಪರಿಸ್ಥಿತಿಯನ್ನ ನೋಡಿದ ವೈಭವಿ ತಂದೆ ತಾಯಿ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು. ಆಗ ಡಾಕ್ಟರ್ಗಳು ವೈಭವಿಗೆ ಅಬಾರ್ಷನ್ ಆಗಿದೆ ಅಂತ ಹೇಳಿದ್ರು. ಇದನ್ನ ಕೇಳಿದ ಈಕೆಯ ತಂದೆ ತಾಯಿ ಶಾಕ್ ಆಗಿದ್ರು. ಅಬಾರ್ಷನ್ ವಿಚಾರವಾಗಿ ವೈಭವಿ ಪೋಷಕರು ಏನಾಯ್ತು ಅಂತ ಮಗಳನ್ನ ಕೇಳಿದ್ರು. ಆಗ ನಡೆದ ವಿಚಾರವನ್ನೆಲ್ಲ ವೈಭವಿ ತನ್ನ ಪೋಷಕರ ಹತ್ರ ಹೇಳ್ಕೊಂಡಿದ್ಲು. ಬಳಿಕ ಎರಡು ದಿನಗಳವರೆಗೂ ಟ್ರೀಟ್ಮೆಂಟ್ ತಗೊಂಡಿದ್ದ ವೈಭವಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ಲು. ಇದಾದ ನಂತರ ಶ್ಯಾಮ್ನ ಮನೆಗೆ ಕರೆಸಿದ್ದ ವೈಭವಿ ತಂದೆ ತಾಯಿ ಅವನ ಜೊತೆ ಮಾತನಾಡಿದ್ರು. ನಿಮ್ಮಿಬ್ಬರದ್ದು ಇನ್ನು ಚಿಕ್ಕ ವಯಸ್ಸು, ಮೊದಲು ಓದಿನ ಕಡೆ ಗಮನ ಕೊಡಿ, ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಇಬ್ರು ಮದುವೆಯಾಗಿ ಆಮೇಲೆ ನಿಮಗೆ ಇಷ್ಟ ಬಂದಂತೆ ಜೀವನವನ್ನ ಮಾಡಬಹುದು ಅಂತ ವೈಭವಿ ಪೋಷಕರು ಇವರಿಬ್ಬರಿಗೆ ತಿಳಿ ಹೇಳಿದ್ರು. ಹೀಗೆ ವೈಭವಿ ಪೋಷಕರು ಇವರಿಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ತಿದ್ದಂತೆ ಇವರಿಬ್ರು ಇನ್ನಷ್ಟು ರೊಚ್ಚಿಗೆದ್ದಿದ್ರು. ಪಿ ಯು ಸಿ ಮುಗಿಸಿ ಬಿ ಕಾಮ್ಗೆ ಜಾಯ್ನ್ ಆಗೋ ಟೈಮ್ಗೆ ವೈಭವಿ ನಾಲ್ಕು ಸಲ ಪ್ರೆಗ್ನೆಂಟ್ ಆಗಿದ್ಲು. ಹೇಗಿದ್ರು ನನ್ನ ಮದುವೆಯಾಗೋನೆ ಅಲ್ವಾ ಅಂತ ವೈಭವಿ ಕೂಡ ಇದನ್ನ ಲೈಟ್ ಆಗಿ ತಗೊಂಡು ಮಾತ್ರೆಗಳನ್ನ ತಗೊಳ್ತಾ ಹೊಟ್ಟೆಯಲ್ಲಿದ್ದ ಪಿಂಡವನ್ನ ಸುಲಭವಾಗಿ ಕರಗಿಸಿ ಬಿಡ್ತಿದ್ಲು.
ಬಿಕಾಮ್ಗೆ ಕಾಲಿಡ್ತಿದ್ದಂತೆ ಶ್ಯಾಮ್ ಆಗಾಗ ತನ್ನ ಮನೆಗೆ ಅಂತ ಹೋಗಿ ಬರ್ತಿದ್ದ. ಆಗ್ಲೇ ತನ್ನ ಅತ್ತೆಯ ಮಗಳಾದ ರೂಪಾಲಿಯನ್ನ ನೋಡಿ ಇಷ್ಟಪಟ್ಟಿದ್ದ. ಹೀಗೆ ಶ್ಯಾಮ್ ಕಾಲೇಜಿಗೆ ಬಂದಾಗ ವೈಭವಿ ಹತ್ರ ಕ್ಲೋಸ್ ಆಗಿದ್ರೆ ಊರಿಗೆ ಹೋದಾಗ ಅತ್ತೆ ಮಗಳ ಜೊತೆ ಕ್ಲೋಸ್ ಆಗಿರ್ತಿದ್ದ. ಡಿಗ್ರಿ ಫೈನಲ್ ಇಯರ್ಗೆ ಕಾಲಿಡ್ತಿದ್ದಂತೆ ವೈಭವಿ ಶ್ಯಾಮ್ನ ಮನೆಯಲ್ಲಿ ತಮ್ಮ ಪ್ರೀತಿಯ ವಿಚಾರವನ್ನ ಹೇಳುವಂತೆ ದುಂಬಾಲು ಬಿದ್ದಿದ್ಲು. ಆಗ ಶ್ಯಾಮ್ ನಮ್ಮ ಮನೆಯಲ್ಲಿ ನಮ್ಮ ಮದುವೆಗೆ ಯಾವುದೇ ರೀತಿಯ ಅಡ್ಡಿ ಇಲ್ಲ, ಡಿಗ್ರಿ ಮುಗಿದ ತಕ್ಷಣ ಇಬ್ರು ಮದುವೆಯಾಗೋಣ ಅಂತ ಹೇಳಿದ್ದ. ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಶ್ಯಾಮ್ ಮನೆಯಲ್ಲಿ ರೂಪಾಲಿ ಜೊತೆ ಲವ್ ಅಲ್ಲಿರೋ ವಿಚಾರ ಗೊತ್ತಾಗಿ ಇವನ ಮನೆಯಲ್ಲಿ ದೊಡ್ಡ ಕೋಲಾಹಲವೇ ನಡೆದು ಹೋಗಿತ್ತು. ಆಗ ಶ್ಯಾಮ್ ರೂಪಾಲಿ ಅಂದ್ರೆ ನನಗೆ ಇಷ್ಟ ಅಂತ ಹೇಳಿದ್ದ. ಹೀಗಾಗಿ ಎರಡೂ ಕುಟುಂಬಗಳು ಸೇರಿ ಇವರಿಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಆದ್ರೆ ಈ ವಿಚಾರವನ್ನ ಶ್ಯಾಮ್ ವೈಭವಿಗೆ ಹೇಳದೆ ಮುಚ್ಚಿಟ್ಟಿದ್ದ. ಅಲ್ಲದೆ ಕಾಲೇಜಿಗೆ ಬಂದಾಗ್ಲೆಲ್ಲ ಆದಷ್ಟು ಬೇಗ ನಿನ್ನ ಕರ್ಕೊಂಡು ಹೋಗಿ ನನ್ನ ತಂದೆ ತಾಯಿಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತಿದ್ದ. ಇದರಿಂದ ವೈಭವಿ ಕೂಡ ಶ್ಯಾಮ್ನ ಮಾತುಗಳನ್ನ ನಂಬಿದ್ಲು. ಡಿಗ್ರಿ ಮುಗೀತಿದ್ದಂತೆ ವೈಭವಿ ಶ್ಯಾಮ್ನ ಮದುವೆಯಾಗುವಂತೆ ಒತ್ತಾಯಿಸಿದ್ಲು. ಇತ್ತ ವೈಭವಿ ತಂದೆ ತಾಯಿ ಕೂಡ ಮಗಳಿಗೆ ಮದುವೆ ಮಾಡೋದಕ್ಕೆ ಮುಂದಾಗಿದ್ರು. ಆಗ ಶ್ಯಾಮ್ ನಾನು ನನ್ನ ತಂದೆ ತಾಯಿ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಊರಿಗೆ ಹೋದವನು ಕಾಣೆಯಾಗಿದ್ದ. ಮೊದಮೊದಲು ವೈಭವಿ ಹತ್ರ ಮಾತನಾಡ್ತಲೇ ಒಳ್ಳೆ ಟೈಮ್ ನೋಡ್ಕೊಂಡು ನಾನು ಅವರಿಗೆ ವಿಚಾರವನ್ನ ಹೇಳ್ತೀನಿ ಅಂತ ಹೇಳ್ತಾ ಬಂದಿದ್ದ. ಹೀಗೆ ಬರಬರ್ತಾ ಶ್ಯಾಮ್ ವೈಭವಿ ಫೋನ್ನ ರಿಸೀವ್ ಮಾಡದೆ ಅವಳನ್ನ ಅವಾಯ್ಡ್ ಮಾಡಿದ್ದ. ಇದರಿಂದ ಭಯಪಟ್ಟ ವೈಭವಿ ತನ್ನ ತಾಯಿಯ ಮೊಬೈಲ್ನಿಂದ ಶ್ಯಾಮ್ಗೆ ಕಾಲ್ ಮಾಡಿದ್ಲು. ಶ್ಯಾಮ್ ಫೋನ್ ರಿಸೀವ್ ಮಾಡ್ತಿದ್ದಂತೆ ಯಾಕೆ ಹೀಗೆ ಮಾಡ್ತಿದೀಯಾ ಅಂತ ವೈಭವಿ ಶ್ಯಾಮ್ನ ಕೇಳಿದ್ಲು. ಆಗ ಶ್ಯಾಮ್ ನನ್ನ ತಾತ ಸತ್ತು ಹೋಗಿದ್ದಾನೆ, ಈ ಟೈಮಲ್ಲಿ ಮದುವೆ ವಿಚಾರ ಮಾತಾಡೋದು ಸರಿಯಲ್ಲ ಅಂತ ಹೇಳಿದ್ದ. ಅಲ್ಲದೆ ತಾತನ ತಿಥಿ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದು ಹೀಗಾಗಿ ಫೋನ್ ರಿಸೀವ್ ಮಾಡೋಕೆ ಆಗ್ಲಿಲ್ಲ ಅಂತಾನು ಹೇಳಿದ್ದ. ಐದು ವರ್ಷದ ಲವ್ ಆಗಿದ್ರಿಂದ ವೈಭವಿ ಶ್ಯಾಮ್ನ ಎಲ್ಲಾ ಮಾತುಗಳನ್ನ ನಿಜ ಅಂತಾನೆ ನಂಬಿದ್ಲು. ಹೀಗೆ ಆರು ತಿಂಗಳವರೆಗೂ ಶ್ಯಾಮ್ ಯಾವುದೋ ಒಂದು ನೆಪ ಹೇಳಿಕೊಂಡು ಮದುವೆಯನ್ನ ಮುಂದಕ್ಕೆ ಹಾಕ್ತಾನೆ ಬಂದಿದ್ದ. ಶ್ಯಾಮ್ನ ಮನೆಗೆ ಹೋಗಿ ಮಾತನಾಡೋಣ ಅಂದ್ರೆ ವೈಭವಿಗೆ ಅವನ ಮನೆ ಅಡ್ರೆಸ್ ಗೊತ್ತಿರಲಿಲ್ಲ. ಈ ಆರು ತಿಂಗಳು ಗ್ಯಾಪಲ್ಲಿ ಶ್ಯಾಮ್ ಕುಟುಂಬಸ್ಥರು ಹಾಗೂ ರೂಪಾಲಿ ಕುಟುಂಬಸ್ಥರು ಸೇರಿ ಇವರಿಬ್ಬರಿಗೆ ಮದುವೆ ಮಾಡಿದ್ರು. ಇದನ್ನ ವೈಭವಿ ಫೇಸ್ಬುಕ್ ನೋಡಿದ ಮೇಲೇನೆ ಅವಳಿಗೆ ಗೊತ್ತಾಗಿದ್ದು. ಫೇಸ್ಬುಕ್ ಓಪನ್ ಮಾಡಿ ನೋಡ್ತಿದ್ದಾಗ್ಲೇ ಶ್ಯಾಮ್ ಫ್ರೆಂಡ್ ಇವನ ಮದುವೆ ಫೋಟೋಗಳನ್ನ ಅಪ್ಲೋಡ್ ಮಾಡಿದ್ದ. ಇದನ್ನ ನೋಡಿದ ವೈಭವಿ ಶಾಕ್ಗೆ ಒಳಗಾಗಿದ್ಲು. ಹೀಗೆ ಶ್ಯಾಮ್ ಫ್ರೆಂಡ್ ಟ್ಯಾಗ್ ಮಾಡಿದ್ದ ಶ್ಯಾಮ್ ಹಾಗೂ ರೂಪಾಲಿ ಪ್ರೊಫೈಲ್ಗಳನ್ನು ಓಪನ್ ಮಾಡಿ ನೋಡಿದ್ಲು. ಆಗ ವೈಭವಿಗೆ ಇನ್ನಷ್ಟು ಶಾಕ್ ಆಗಿತ್ತು. ಯಾಕಂದ್ರೆ ಇವರಿಬ್ಬರಿಗೂ ಮದುವೆಯಾಗಿ ಆಗ್ಲೇ ಆರು ತಿಂಗಳು ಕಳೆದು ಹೋಗಿತ್ತು. ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಈ ಆರು ತಿಂಗಳಲ್ಲಿ ಶ್ಯಾಮ್ ಆಗಾಗ ವೈಭವಿಯನ್ನ ಭೇಟಿ ಮಾಡ್ತಾ ಮದುವೆ ಆಗ್ತೀನಿ ಅಂತ ಮಾತು ಕೊಡ್ತಾ ದೈಹಿಕ ಸಂಪರ್ಕ ಬೆಳೆಸಿ ಹೋಗ್ತಿದ್ದ. ಇದರಿಂದ ವೈಭವಿ ಇನ್ನಷ್ಟು ಕುಗ್ಗಿ ಹೋಗಿದ್ಲು. ಇದೇ ಟೈಮಲ್ಲಿ ರೂಪಾಲಿ ಪ್ರೆಗ್ನೆಂಟ್ ಆಗಿದ್ಲು. ಆಗ ಶ್ಯಾಮ್ ಹಾಗೂ ರೂಪಾಲಿ ಕುಟುಂಬಸ್ಥರ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು. ಇದೇ ವಿಚಾರವನ್ನ ರೂಪಾಲಿ ಫೇಸ್ಬುಕ್ ನಲ್ಲಿ ಶೇರ್ ಮಾಡ್ಕೊಂಡಿದ್ಲು. ಇದನ್ನ ನೋಡಿದ ವೈಭವಿ ಶ್ಯಾಮ್ನ ಸಾಯಿಸಿ ಬಿಡಬೇಕು ಅಂತ ಅನ್ಕೊಂಡಿದ್ಲು. ಹೇಗಾದ್ರೂ ಮಾಡಿ ಇದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಬೇಕು ಅಂತ ವೈಭವಿ ಒಂದು ಪ್ಲಾನ್ ಹಾಕಿದ್ಲು. ಶ್ಯಾಮ್ಗೆ ಫೋನ್ ಮಾಡಿದ್ದ ವೈಭವಿ, ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಆದಷ್ಟು ಬೇಗ ಬಂದು ಭೇಟಿಯಾಗು ಅಂತ ಹೇಳಿದ್ಲು. ಇತ್ತ ರೂಪಾಲಿ ಪ್ರೆಗ್ನೆಂಟ್ ಆಗಿದ್ರಿಂದ ಶ್ಯಾಮ್ಗೆ ದೈಹಿಕ ಸುಖವಿಲ್ಲದೆ ಸೊರಗಿ ಹೋಗಿದ್ದ. ಆಗ್ಲೇ ಆ ಸುಖ ವೈಭವಿಯಿಂದ ಸಿಗುತ್ತೆ ಅಂತ ಗೊತ್ತಾಗ್ತಿದ್ದಂತೆ ಶ್ಯಾಮ್ ಓಡೋಡಿ ಬಂದಿದ್ದ.
ಹೀಗೆ ಬಂದವನು ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮುಜಾಫರ್ಪುರ್ನ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ. ಹೀಗೆ ಭೇಟಿಯಾದವರು ಹೊರಗೆ ಊಟವನ್ನ ಪಾರ್ಸೆಲ್ ತಗೊಂಡು ಬಂದು ರೂಮ್ನ ಸೇರ್ಕೊಂಡಿದ್ರು. ಒಳಗೆ ಹೋದವರು ಊಟ ಮಾಡಿ ಬಳಿಕ ದೈಹಿಕ ಸಂಪರ್ಕ ಬೆಳೆಸೋದಕ್ಕೆ ರೆಡಿಯಾಗಿದ್ರು. ಶ್ಯಾಮ್ ಬಟ್ಟೆ ಬಿಚ್ಚಿ ಬೆತ್ತಲಾಗಿ ಬೆಡ್ ಮೇಲೆ ಮಲಗಿದ್ದ. ವೈಭವಿ ಕೂಡ ಬಟ್ಟೆ ತೆಗೆದು ಬೆಡ್ ಮೇಲೆ ಬರ್ತಾಳೆ ಅನ್ನುವಾಗ್ಲೇ ಅವಳ ಬ್ಯಾಗ್ನಲ್ಲಿದ್ದ ಚಾಕುವನ್ನ ಹೊರಗೆ ತೆಗೆದು ಶ್ಯಾಮ್ನ ಮರ್ಮಾಂಗವನ್ನ ಕಟ್ ಮಾಡಿದ್ಲು. ಇದರಿಂದ ಶ್ಯಾಮ್ ಗಟ್ಟಿಯಾಗಿ ಚೀರಾಡ್ತಾ ಹೊರಗೆ ಓಡೋಡಿ ಬಂದಿದ್ದ. ಆಗ ಹೋಟೆಲ್ ಸಿಬ್ಬಂದಿ ಕೂಡಲೇ ಶ್ಯಾಮ್ನ ಮೀರತ್ನ ಆಸ್ಪತ್ರೆಗೆ ಸೇರಿಸಿದ್ರು. ಹೀಗೆ ಆಸ್ಪತ್ರೆಗೆ ಸೇರಿದ ಶ್ಯಾಮ್ನ ಸ್ಥಿತಿ ಗಂಭೀರವಾಗಿದೆ. ಇವನ ಗಂಡಸ್ತನವನ್ನ ಮತ್ತೆ ಅಂಟಿಸೋಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ಡಾಕ್ಟರ್ಗಳು ಕೈ ಎತ್ತಿದ್ರು. ಕೊನೆಗೆ ಕೇಸ್ಗೆ ಎಂಟ್ರಿ ಕೊಟ್ಟ ಪೊಲೀಸರು ವೈಭವಿಯನ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಕೂರಿಸಿದ್ರು. ಯಾಕೆ ಹೀಗೆ ಮಾಡದೆ ಅಂತ ಪೊಲೀಸರು ವೈಭವಿಯನ್ನ ಕೇಳ್ತಿದ್ದಂತೆ ವೈಭವಿ ಹತ್ತನೇ ಕ್ಲಾಸ್ನಿಂದ ಹಿಡಿದು ಮರ್ಮಾಂಗ ಕಟ್ಟಾಗೋವರೆಗೂ ನಡೆದ ಎಲ್ಲಾ ವಿಚಾರಗಳನ್ನ ಪೊಲೀಸರ ಮುಂದೆ ಇಂಚಿಂಚಾಗಿ ವಿವರಿಸಿದ್ಲು. ಇತ್ತ ಶ್ಯಾಮ್ ಗಂಡಸ್ತನ ಕಳ್ಕೊಂಡ ಸುದ್ದಿ ಕೇಳ್ತಿದ್ದಂತೆ ಅವನ ಕುಟುಂಬಸ್ಥರೇ ಅಲ್ಲದೆ ರೂಪಾಲಿ ಕುಟುಂಬಸ್ಥರು ಸಹ ಶಾಕ್ ಆಗಿದ್ರು. ಇದಕ್ಕೂ ಮೊದಲು ಜುಲೈನಲ್ಲಿ ಮದುವೆಗೆ ಡಿಲೇ ಮಾಡ್ತಿದ್ದಾನೆ ಅಂತ ಹೇಳಿ ಬಿಹಾರದಲ್ಲಿ ಡಾಕ್ಟರ್ ಒಬ್ಬಳು ತನ್ನ ಪ್ರಿಯಕರನ ಮರ್ಮಾಂಗವನ್ನೇ ಕಟ್ ಮಾಡಿದ್ಲು.
दस मार्च को आया, फिर उसके बाद बहुत सारा डेट, सात आठ डेट देते गया, चेंज करते गया, देते गया, चेंज करते गया। आज भी शादी का डेट था, आज भी मेरे हाथ में उसके नाम का मेहंदी भी लगा हुआ है। और फिर आज वो धोखा दिया। हर बार भाग जाता था, इस बार भागा नहीं, लेकिन धोखा दिया। इसलिए मैं आवेश में आकर मैं ऐसा कर दी, लेकिन मैं जान चाहती नहीं हूँ कि जान से मरे। मैं सिर्फ सिर्फ आवेश में आकर ऐसा कुछ की हूँ कि सिर्फ किसी लड़की का ज़िंदगी और बर्बाद न करे।
ಹೀಗೆ ಹುಡುಗಿಯರು ವೈಲೆಂಟ್ ಆಗ್ತಾ ಹೋದ್ರೆ ಲವರ್ಗಳ ಗಂಡಸ್ತನ ಸೈಲೆಂಟ್ ಆಗ್ತಾ ಹೋಗೋದು ಗ್ಯಾರಂಟಿ. ಇನ್ನು ಇವತ್ತಿಗೂ ಈ ಎರಡು ಕೇಸ್ಗಳು ವಿಚಾರಣೆ ಹಂತದಲ್ಲಿದ್ದು, ಈ ಸ್ಟೋರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.